ಎಲ್ಲಿಗೆ ಮಾಡ್ತೀವಿ? ಟ್ಯಾಬ್ಲೋ ಓಪನ್ ಆಗ್ತಾ ಇದೆ, ಏನ್ ಅನ್ಸುತ್ತೆ?
ಟ್ಯಾಬ್ಲೋ ಓಪನ್ ಜೊತೆಗೆ ಓವರ್ ಆಲ್ ನಮ್ಮ ಪಬ್ಲಿಸಿಟಿ ಪಯಣ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೆಳಗ್ಗೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ವಿ.
ಸರ್, ಕ್ಯಾಮ್ರಾ ನೋಡಿ ಮಾತಾಡಿ.
ಅದು ಅಪ್ಪನ್ ಥ್ರೂ ಮಾಡ್ತಿದ್ದೀವಿ. ನಿಮಗೆ ಆನಂದ್ ಆಡಿಯೋ ಥ್ರೂ ಆಗಿದೆ.
ಇಲ್ಲೇ ಇದೆ ಮಾತಾಡಿ.
ಒಂದು ಡೈರೆಕ್ಟರ್ ಒಂದು ಆಸೆ, ನನ್ನ ಒಂದು ಆಸೆ, ಅವ್ರ ಥ್ರೂ ಹಿಂಗ್ ಮಾಡೋಣ ಅಂತ ಒಂದು
ಮೋನ, ಕ್ಯಾಮ್ರಾ ನೋಡಿ ಅಣ್ಣ.
ಸರ್, ಕ್ಯಾಮ್ರಾ ನೋಡಿ.
ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅಕ್ಟೋಬರ್ 25 ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಿದೆ.
ಮಗ, ಕ್ಯಾಮ್ರಾ ನೋಡಿ ಮಾತಾಡಕ್ಕೆ.
ಎಲ್ಲರನ್ನೂ ನೋಡಿ ಹಾರೈಸಿ.
ಸರ್, ಕ್ಯಾಮ್ರಾ ನೋಡಿ.
ಈಗ ನ್ಯೂ ಕಮರ್ಸ್ಗೆ ಪ್ರಮೋಷನ್ ಒಂದು ಚಾಲೆಂಜ್, ಹೇಗೆಲ್ಲ ಪ್ಲಾನ್?
ಸರ್, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ ಮಾತಾಡಿ.
ನಮ್ಮ ಕೈಯಲ್ಲಿ ಯಾವ್ಯಾವ ತರ ಸಾಧ್ಯ ಕಂಟೆಂಟ್ಸ್ ವೈಸ್ ಆಗ್ಲಿ, ಇದ್ರ ವೈಸ್ ಆಗ್ಲಿ, ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ.
ಬಿಡು, ನೀನ್ ಮಾತ್ರ ಬರಲ್ಲ.
ಕೈ ಬರುತ್ತೆ.
ಆ ಪಬ್ಲಿಸಿಟಿಗೆ ನಿಮ್ಗೆ ಗೊತ್ತು, ಅದಕ್ಕೊಂದು ಎಂಡ್ ಅಂತ ಇಲ್ಲ.
ನೀನ್ ಬಂದಾಗ ಆಗ್ಲೇ.
ನೀವು ಎಷ್ಟು ದುಡ್ಡು ಸುರಿದ್ರು ಅದು ತಿಂತಾನೆ ಇರುತ್ತೆ, ಆ ತರ ಅದು.
ಸರ್, ಕ್ಯಾಮ್ರಾ ನೋಡಿ.
ಸೊ ನಮ್ಮ ಟೀಮ್ಗಾಗ್ಲಿ, ನಮ್ಮ ಪ್ರೊಡ್ಯೂಸರ್ಸ್ಗಾಗ್ಲಿ ಯಾವ ಲೆವೆಲ್ಗೆ ಆಗುತ್ತೆ ಆ ಲೆವೆಲ್ಗೆ ಮಾಡ್ತಾ ಇದೀವಿ. ಅದ್ರ ಜೊತೆ ನಾವು ಕ್ರಿಯೇಟಿವ್ ಆಗಿ ಒಂದಿಷ್ಟೆಲ್ಲ ಕಂಟೆಂಟ್ಸ್ಗಳು ಮಾಡ್ಕೊಂಡು ಮಾಡ್ತಾ ಇದೀವಿ. ಅಂಡ್ ಜನ ನಮ್ಮ ತಂದೆ ಮೇಲೆ ಇಟ್ಟಿರೋ ಒಂದು ಅಭಿಮಾನ, ಪ್ರೀತಿ, ಆ ಇದ್ರಲ್ಲಿ ಒಂದು ಒಳ್ಳೆ ಎಫರ್ಟ್ ನ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಆಶ್ವಾಸನೆಯಲ್ಲಿ ಇದ್ದೀನಿ. ಅಂಡ್ ಅವರ ಪ್ರೀತಿ, ಅವರ ಆಶೀರ್ವಾದ ನಮ್ಮ ತಂದೆ ಮೇಲೆ ಇಷ್ಟು ದಿವಸ ಇತ್ತು, ಇನ್ನೂ ಇದೆ ಅವರ ಮನಸ್ಸಲ್ಲಿ ಅವ್ರ ಮೇಲೆ ಪ್ರೀತಿ. ಸೊ ಅದೇ ಪ್ರೀತಿ, ಅದೇ ಆಶೀರ್ವಾದ ನನಗೂ ಕೊಡಿ ಅಂತ ಕೇಳ್ಕೊಂತೀನಿ. ಅಂದ್ರೆ ನನಗೆ ಸಿನಿಮಾ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಅವ್ರಿಗೆ ಕೊಟ್ಟಿರೋ ಆಶೀರ್ವಾದ, ಪ್ರೀತಿ ನನ್ನ ಈ ಸಿನಿಮಾ ನೋಡೋ ಮೂಲಕ ನನಗೂ ಕೊಡಿ. ಚೆನ್ನಾಗ್ ಮಾಡಿಲ್ಲ ಅಂದ್ರೆ ಹೇಳಿ, ತಿದ್ಕೊಂತೀನಿ. ಚೆನ್ನಾಗ್ ಮಾಡಿದ್ರೆ ಬೆನ್ ತಟ್ಟಿ. ಸೊ ಓವರ್ ಆಲ್ ನಿಮ್ಮ ಸಪೋರ್ಟ್ ನಮ್ಮ ಟೀಮ್ಗಿರ್ಲಿ ಅಂತ ಕೇಳ್ಕೊಂತೀನಿ.
ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಯಾವ ಬೇಸಲ್ಲಿ ಹೋಗುತ್ತೆ?
ಕ್ಯಾಮ್ರಾ ನೋಡಿ.
ಸಿನಿಮಾ ಕೋರ್ ಕಂಟೆಂಟ್ ಅಲ್ಲಿ ಒಂದು ಬ್ಯೂಟಿಫುಲ್ ಆದ ಲವ್ ಸ್ಟೋರಿ ಇದೆ. ಅದನ್ನ ಥ್ರಿಲ್ಲರ್ ರೂಪದಲ್ಲಿ ಡೈರೆಕ್ಟರ್ ನಿಮ್ಗೆ ಕಟ್ಕೊಟ್ಟಿದ್ದಾರೆ. ಅಂಡ್ ಓವರ್ ಆಲ್ ಇದನ್ನ ನೋಡಿದ್ರೆ ಇಲ್ಲಿ ಕ್ಯಾರೆಕ್ಟರೈಸೇಷನ್ಸ್, ಸಿನಿಮಾದ ಕಲರಿಂಗು, ಹೇಳೋ ರೀತಿ ಸ್ಕ್ರಿಪ್ಟ್ ಅಲ್ಲಿ ಸ್ವಲ್ಪ ಬೇರೆ ತರ ಹೇಳಿದ್ದಾರೆ. ಇಷ್ಟು ದಿನಗಳು ನಾವು ಇಷ್ಟು ಸಿನಿಮಾಗಳು ನೋಡಿದ್ಮೇಲೆ ಏನೋ ಬೇರೆ ಕತೆ ಕೊಟ್ಬಿಡ್ತೀವಿ, ಬೇರೆ ಇದ್ ಕೊಟ್ಬಿಡ್ತೀವಿ ಅಂತ ನಾನು ಹೇಳಲ್ಲ. But same wine in different bottle, different colour, different characterisation, ಬೇರೆ ಒಂದು ತರ ನಿಮ್ಗೆ ಅನುಭವ ಬರುತ್ತೆ.
Thank you.
ಬನ್ನಿ ಮ್ಯಾಮ್, ಮಧ್ಯ ಬನ್ನಿ, ಮಧ್ಯ ಮಧ್ಯ ಬನ್ನಿ.
ಮಧ್ಯಾಹ್ನ
ಇಲ್ಲಿ ಕಾಣಲ್ಲ.
ಹಾ, ಇವಾಗ
ಹೇಳಿ ಮೇಡಮ್, ಹೇಗೆ ಅನಿಸ್ತಿದೆ?
ಕ್ಯಾಮ್ರಾ ಮೇಡಮ್.
ಮೊದಲನೇದಾಗಿ ನೀವೆಲ್ಲ ಇಲ್ಲಿಗೆ ಬಂದಿರೋದಕ್ಕೆ thank you, thank you so much. And ನಮ್ಮ ಇವತ್ತು ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿರೋದು ನಮ್ಮ ತಾಯಿ ಆಶೀರ್ವಾದ ಅಂಡ್ ಕಾಶಿ ಸರ್ ಬೆಳಗ್ಗೆ
ಮೇಡಮ್, ಕ್ಯಾಮ್ರಾ ನೋಡಿ.
ಮೇಡಮ್, ಕ್ಯಾಮ್ರಾ ನೋಡಿ ಮಾತಾಡಿ.
ವಿಡಿಯೋ ಬಿಟ್ ಅವರ ಆಶೀರ್ವಾದದಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದು ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಸುದರ್ಶನ್ ಆರ್ಟ್ಸ್ ಹಾಗೂ ವೆಂಚರ್ 3 ಇಂದ ಅಡಿಯಲ್ಲಿ ಈ ಸಿನಿಮಾ ಎಲ್ಲಿಗೆ ಪಯಣ ಯಾವುದು ದಾರಿ ನಿರ್ಮಾಣ ಆಗಿದೆ. ನಿರ್ದೇಶಕರಾದ ಕಿರಣ್ ಸೂರ್ಯ ಅವರು ತುಂಬಾ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಹಾಗೂ ಒಂದು I opener, ಒಂದು ಅವೇರ್ನೆಸ್ ನ ಜನರಿಗೆ ಹೇಳೋದಕ್ಕೆ ಈ ಸಿನಿಮಾ ಮುಖಾಂತರ ಹೀಸ್ ಟ್ರೈಯಿಂಗ್.
ಸೈಲೆಂಟ್.
ಸೊ ಅದು ನೀವು ಎಲ್ಲರೂ ನೋಡಿ ಈ ಸಿನಿಮಾನ. ಇದೇ ಅಕ್ಟೋಬರ್ 25ನೇ ತಾರೀಕು ಸಿನಿಮಾ ನೋಡಿ.
ಅಕ್ಷರ ಅಮರ್ ಬಗ್ಗೆ ಹೇಳಿ. ಅಕ್ಷರ ಅಮರ್ ಬಗ್ಗೆ ಅದೇ ಮೇನ್ ಕತೆ.
ಹಾ, ಖಂಡಿತವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವು ಥಿಯೇಟರ್ಗೆ ಬರ್ಬೇಕು ಅಂತ ನಾನು ಕೇಳ್ಕೊತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಅಕ್ಷರ ಅನ್ನೋ ಒಂದು ಪಾತ್ರ ತುಂಬಾ ವಿಭಿನ್ನವಾಗಿ ಅಂಡ್ ತುಂಬಾ ಒಂದು ಮೆಚೂರ್ಡ್ ವಾದಂತ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅಂತ ಹೇಳ್ಬಹುದು. ಈ ಸಿನಿಮಾದಲ್ಲಿ ಆ ಅಕ್ಷರನ ನಾನು ಜೀವಿಸಿದೀನಿ ಅಂತಾನೆ ಹೇಳ್ಬೋದು. ನಾನೇನ್ ಎಕ್ಸ್ಪೀರಿಯನ್ಸ್ ಮಾಡಿದೀನೋ ಆ ಒಂದು ಪಾತ್ರನ ನೀವೆಲ್ಲರೂ ಆ ಚಿತ್ರಮಂದಿರಕ್ಕೆ ಬಂದು ಅಕ್ಷರ ಅನ್ನೋ ಒಂದು ಪಾತ್ರನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಅಂಡ್ ಬರೀ ಅಕ್ಷರ ಅನ್ನೋ ಒಂದು ಪಾತ್ರ ಅಲ್ಲ, each and every characters, Amar ಆಗಿರ್ಬೋದು, ಸಂಪತ್ ಅನ್ನೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಇಮ್ರಾನ್ ಅನ್ನೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ನೀತು, ಹೀಗೆ ಹಲವಾರು ಕ್ಯಾರೆಕ್ಟರ್ಸ್ ನ ತುಂಬಾನೇ ಅಚ್ಚುಕಟ್ಟಾಗಿ ನಿರ್ದೇಶಕರು ಏನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಅದನ್ನ ನೋಡೋದಕ್ಕೆ ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಿಮ್ಮ ಆಶೀರ್ವಾದ ಕೊಟ್ಟು ನಮ್ಮನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ.
ಕಾಂಟೆಸಾ ಗಾಡಿ ಇದೆ. ಆ ಕಾಂಟೆಸಾ ಗಾಡಿ ಅಮರ್ ಮತ್ತೆ ಅಕ್ಷರ ಒಂದು ಕಥೆನ ಹೇಳುತ್ತೆ ಸರ್. ಅಂದ್ರೆ ನೀವೀಗ ಎಲ್ಲ ಕ್ಯಾಮ್ರಾ ಹಿಡಿತೀರಾ, ಸೊ ನಾನೇನು ಅಂತ ಆ ಕ್ಯಾಮ್ರಾ ಡಿಸೈಡ್ ಮಾಡೋಕ್ಕಾಗಲ್ಲ, ಚಾನ್ಸೇ ಇಲ್ಲ. ಸೊ ನೀವು ಏನ್ ಒಬ್ರನ್ನ ನೋಡಿ ಅವ್ರು ಹಿಂಗೆ ಅಂದ್ರೆ, ನಿಮ್ಮ ಹೆಸರು ಸರ್? ದರ್ಶನ್. ದರ್ಶನ್, ಇವತ್ತೇ ನಾನು ನಿಮ್ಮನ್ನ ಮೀಟ್ ಮಾಡಿದ್ದು. ಸೊ ನಿಮ್ಮನ್ನ ಮೀಟ್ ಮಾಡಿದ ತಕ್ಷಣ ನಿಮ್ ಜಡ್ಜ್ ಮಾಡೋಕ್ಕಾಗಲ್ಲ. ನಾನು ನಿಮ್ಮನ್ನ ಜಡ್ಜ್ ಮಾಡ್ಬಿಟ್ಟೆ ಅನ್ಕೊಳ್ಳಿ, ನಾನು ಸಾವಿರ ಹೇಳ್ಬೋದು ನಿಮ್ಮ ಬಗ್ಗೆ. ಈ ಎರಡು ಕ್ಯಾರೆಕ್ಟರ್ ಹಂಗೆ ಈ ಥರ ಸರ್. ಅಷ್ಟು ಬಿಟ್ಟು ನಿಮ್ಗೇನು ಕತೆ ಹೇಳ್ಕೊಡಕ್ಕಾಗಲ್ಲ.
Okay sir, super super.
Thank you sir.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ಸಮಸ್ತ ಕನ್ನಡ ನಾಡಿನ ಜೊತೆಗೆ. ಆಕ್ಚುಲಿ ತುಂಬಾ ಎಕ್ಸೈಟ್ ಅಲ್ಲಿ ಇದ್ದೀವಿ. ನಮಗೆ ಡೇಟ್ ನಮಗೂ ಸರ್ಪ್ರೈಸ್ ಇತ್ತು ಇಷ್ಟು ದಿನ. 25ನೇ ತಾರೀಕು ಇದೇ ತಿಂಗಳು ಅಕ್ಟೋಬರ್ ರಿಲೀಸ್ಗೆ ರೆಡಿ ಇದೆ. ಸೊ ನಾನು ಇದರಲ್ಲಿ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಸಂಪತ್ ಲೂಯಿಸ್ ಅಂತ. ಆರ್ಟಿಸ್ಟ್ ಕ್ಯಾರೆಕ್ಟರ್, ಅಂದ್ರೆ ಪೇಂಟರ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ನಾನು ಫಸ್ಟ್ ಆರ್ಟಿಸ್ಟ್ ಅನ್ಕೊಂಡೆ, ಆಮೇಲೆ ಗೊತ್ತಾಯ್ತು ಮನೆ ಗೋಡೆಗೆ ಪೇಂಟ್ ಹೊಡೆಯೋರು ಅಂತ. ಸೊ ಅದ್ರಲ್ಲಿ ಏನ್ ನೆಗೆಟಿವ್ ಮಾಡ್ಬೋದು ಅನ್ನೋದನ್ನ ನೀವು ಸಿನಿಮಾಲೇ ನೋಡಿ ಗೊತ್ತಾಗುತ್ತೆ.
Thank you sir.
ತುಂಬಾ ಚೆನ್ನಾಗಿದೆ ಕ್ಯಾರೆಕ್ಟರ್, ಕತೆ ತುಂಬಾ ಚೆನ್ನಾಗಿದೆ, ಥ್ರಿಲ್ಲರ್ ಮೂವಿ ನೋಡಿ. Thank you, thank you, thank you.